ನಾನು ಆ್ಯಕ್ಚುಲಿ ಕಡಿಮೆ ಮಾಡಿದ್ದೀನಿ ನಾನು ಅವ್ರು ಆರ್ಡರ್ ಮಾಡಿದ್ದಿನ ಕಸಸ್ ನಾನು ಕಡಿಮೆ ಮಾಡಿದ್ವಿ ಅದಕ್ಕೆಲ್ಲ ದೊಡ್ಡದಾಗ ಹಾಕ್ಬೇಕಾಯ್ತು ಸೊ ಹಳೆದೆಲ್ಲ ಬಿಟ್ಬಿಡಿ ಒಂದಷ್ಟು ಮತ್ತೆ ಎಲ್ಲ ಹೇಳಿ ಸರಿ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಮತ್ತೊಂದು ಕಡೆ ಸಿ ಎಂ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಭೇಟಿ ಆಗ್ತಾ ಇದ್ದಾರೆ ಒಂದಷ್ಟು ಬದಲಾವಣೆಗಳಾಗ್ತದೆ ಅನ್ನುವಂತಹ ಚರ್ಚೆಗಳು ಕೂಡ ಆಗ್ತಾ ಇರ್ತಕ್ಕಂಥ ಸರ್ ನಾವು ಬರೋದು ನಾವು ಡೆಲ್ಲಿಗೆ ಹೋದ್ಮೇಲೆ ನಮ್ಮ ಭೇಟಿ ಮಾಡಲೇಬೇಕು

ಸರ್ ಈಗ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆಯ ಬಗ್ಗೆ ಪಕ್ಷದ ಆಂತರಿಕವಾಗಿಯೂ ಕೂಡ ಅಲ್ಲಲ್ಲಿ ಚರ್ಚೆಗಳು ನಡೀತಿದೆ ಮತ್ತೆ ಬಹಿರಂಗವಾಗಿ ಕೆಲವು ನಾಯಕರುಗಳು ಚರ್ಚೆನ ಮಾಡಿದ್ರು ಏನಾದ್ರು ಹೈಕಮಾಂಡ್ ಏನಾದ್ರು ಚರ್ಚೆ ಇದೆಯಾ ಅಥವಾ ನಿಮ್ಮ ನಿಲುವು ಏನಿದೆ ಸರ್ ನಿಲುವು ಪಾರ್ಟಿ ವರ್ಷ ಪಕ್ಷಕ್ಕೆ ಏನೆಲ್ಲ ಒಳ್ಳೇದಾಗಬೇಕು ಅದು ಬಹಳ ಇಂಪಾರ್ಟೆಂಟ್ ಕಳೆದ